ನಮಸ್ತೆ, ನಾನು ಶ್ರೀದೇವಿ. ನಾನು ನನ್ನ ಅಪ್ಪ ಅಮ್ಮನ ಬಗ್ಗೆ ಬರೆದ ಕವನಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ನೋಡಿ, ಕೇಳಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಧನ್ಯವಾದಗಳು.
ಹೊತ್ತು ಹೆತ್ತು ಸಾಕಿ ಸಲಹಿ ವಿದ್ಯೆ ಬುದ್ಧಿಗಳನ್ನು ಕಲಿಸಿ ಬದುಕ ಕಟ್ಟಿಕೊಡುವ ತಾಯಿ ಅವಳೇ ಅಮ್ಮ. ಬದುಕ ಕಟ್ಟಿಕೊಡುವ ತಾಯಿ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ. ಹಟ್ಟಿ ಕೆಲಸ ಬೇಗ ಮುಗಿಸಿ ಗಟ್ಟಿ ಹಾಲ ನಮಗೆ ಕುಡಿಸಿ ಪ್ರೀತಿಯಿಂದ ಬೆಳೆಸಿದಾಕೆ ಅವಳೇ ಅಮ್ಮ. ಪ್ರೀತಿಯಿಂದ ಬೆಳೆಸಿದಾಕೆ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ. ತೋಟಕ್ಕೊಂದು ಸುತ್ತು ಹಾಕಿ ಊಟಕ್ಕೆ ಬಗೆಯಡಿಗೆ ಮಾಡಿ ತಟ್ಟೆ ತುಂಬ ಬಡಿಸುವಾಕೆ ಅವಳೇ ಅಮ್ಮ. ತಟ್ಟೆ ತುಂಬ ಬಡಿಸುವಾಕೆ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ. ಕಷ್ಟಗಳನ್ನು ಬದಿಗಿರಿಸುತ್ತ ಇಷ್ಟಗಳನ್ನು ಪೂರೈಸುತ್ತ ಸ್ವಾರ್ಥವಿರದ ತ್ಯಾಗಮೂರ್ತಿ ಅವಳೇ ಅಮ್ಮ. ಸ್ವಾರ್ಥವಿರದ ತ್ಯಾಗಮೂರ್ತಿ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ. ಉಷೆಯ ಕಿರಣದಂತೆ ಹೊಳೆವ ತೃಷೆಯೆನ್ನಲು ಓಡಿ ಬರುವ ಶಾಂತ ಮನದ ಸೂರ್ಯಕಾಂತಿ ಅವಳೇ ಅಮ್ಮ. ಶಾಂತ ಮನದ ಸೂರ್ಯಕಾಂತಿ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ. ಹೊತ್ತು ಹೆತ್ತು ಸಾಕಿ ಸಲಹಿ ವಿದ್ಯೆ ಬುದ್ಧಿಗಳನ್ನು ಕಲಿಸಿ ಬದುಕ ಕಟ್ಟಿಕೊಡುವ ತಾಯಿ ಅವಳೇ ಅಮ್ಮ. ಬದುಕ ಕಟ್ಟಿಕೊಡುವ ತಾಯಿ ಅವಳೇ ಅಮ್ಮ. ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ.
ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಸಣ್ಣ ಗಿಡವು ಮರವಾಗಲು ತಾಯಿ ಬೇರು ಅಪ್ಪ, ಭದ್ರವಾಗಿ ನೆಲವ ಹಿಡಿದು ಬೆಳೆಸಿದಿರೆನ್ನಪ್ಪ. ಹೆಣ್ಣು ಮಕ್ಕಳೆಂದು ಜನರು ಹೀಗಳೆವರು ಅಪ್ಪ, ಗಂಡಿಗೆ ಸಮನಾಗಿ ನಮ್ಮ ಬೆಳೆಸಿದಿರಿ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಕಾಯಕವೇ ದೇವರೆನುವ ಶ್ರಮಜೀವಿಯು ಅಪ್ಪ, ಕಷ್ಟಗಳನ್ನು ತೋರಗೊಡದೆ ಸಲಹಿದಿರೆನ್ನಪ್ಪ. ಸುತ್ತಮುತ್ತ ಕತ್ತಲಿರಲು ಸೂರ್ಯನು ನೀವಪ್ಪ, ಭಯವ ಬಿಡಿಸಿ ಧೈರ್ಯ ತುಂಬೋ ಶಕ್ತಿಯು ನನ್ನಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಮನೆಗೆಲಸದಿ ಅಮ್ಮನ ಜೊತೆ ಕೈ ಜೋಡಿಸೋ ಅಪ್ಪ, ಮುಗ್ಧ ಪ್ರಾಣಿಗಳಲ್ಲಿ ಮಮತೆ ತೋರುವರೆನ್ನಪ್ಪ. ಬಾಳ ಪಯಣದಲ್ಲಿ ನೀವೇ ದಾರಿದೀಪ ಅಪ್ಪ, ನಮ್ಮ ಮನದ ಅಂಗಳದಲ್ಲಿ ಮಿನುಗುತ್ತಾರೆ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಜೀವದಾತ ಪ್ರಾಣಕ್ಕೆ ಮಿಗಿಲೆನಗೆ ನೀವೇ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ. ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ, ಕೊಂಡಾಟದ ಮಗಳೆನ್ನುತ ಪ್ರೀತಿ ತೋರೋ ಅಪ್ಪ.